ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೂ ಹೋರಾಟ? ಏತಕ್ಕಾಗಿ ಹೋರಾಟ? ಏತಕ್ಕಾಗಿ ಹೋರಾಟ? ರಕ್ತವನ್ನು ಚೆಲ್ಲುತ್ತೇವೆ, ಪ್ರಾಣವನ್ನು ಬಿಡುತ್ತೇವೆ. ನಮ್ಮ ನೀರು, ನಮ್ಮ ನೀರು, ನಮ್ಮ ನೀರು. ಜೈ ಜವಾನ್, ಜೈ ಜವಾನ್, ಜೈ ಜವಾನ್, ಜೈ ಕಿಸಾನ್, ಜೈ ಕಿಸಾನ್. ರೈತ ವಿರೋಧಿ ಸರ್ಕಾರಕ್ಕೆ, ರೈತ ವಿರೋಧಿ ಸಚಿವರುಗಳಿಗೆ, ರೈತ ವಿರೋಧಿ ಶಾಸಕರಿಗೆ, ರೈತ ವಿರೋಧಿ ತಾಲೂಕು ಆಡಳಿತಕ್ಕೆ, ರೈತ ವಿರೋಧಿ ಜಿಲ್ಲಾಡಳಿತಕ್ಕೆ, ರೈತ ವಿರೋಧಿ ರಾಜ್ಯ ಸರ್ಕಾರಕ್ಕೆ.
R R S News Gauribidanur ವರದಿ. ವಾಟದ ಹೊಸಹಳ್ಳಿ ರೈತರಿಂದ ಜಾನುವಾರುಗಳೊಂದಿಗೆ ತಾಲೂಕು ಕಚೇರಿ ಮುತ್ತಿಗೆ. ಗೌರಿಬಿದನೂರು ನಗರದ ಮಿನಿ ವಿಧಾನಸೌಧದ ಮುಂದೆ ಇಪ್ಪತ್ತು ದಿನಗಳಿಂದ ರೈತರು ಪ್ರತಿಭಟನೆ ಮಾಡುತ್ತಿದ್ದು, ಯಾವುದೇ ಅಧಿಕಾರಿಯಾಗಲಿ, ಜನಪ್ರತಿನಿಧಿಯಾಗಲಿ ನಮ್ಮನ್ನು ವಿಚಾರಿಸುತ್ತಿಲ್ಲ, ನಮ್ಮ ಗೋಳು ಕೇಳುತ್ತಿಲ್ಲ, ನಮಗೆ ನ್ಯಾಯ ಕೊಡುತ್ತಿಲ್ಲ ಎಂದು ರೈತರು ತಮ್ಮ ಜಾನುವಾರುಗಳನ್ನು ತಂದು ತಾಲೂಕು ಕಚೇರಿ ಮುಂದೆ ಕಟ್ಟಿಹಾಕಿ ಪ್ರತಿಭಟನೆ ಮಾಡಲು ಮುಂದಾಗಿದ್ದರು. ಆದರೆ ಪೊಲೀಸರು ಪ್ರತಿಭಟನಾಕಾರರನ್ನು ಒಳಗೆ ಬಿಡದೆ, ಜಾನುವಾರುಗಳನ್ನು ಒಳಗೆ ಬಿಡದೆ ಬ್ಯಾರಿಕೇಡ್ಗಳನ್ನು ಹಾಕಿ ತಡೆದರು. ಈ ನಡುವೆ ರೈತರಿಗೂ ಮತ್ತು ಪೊಲೀಸ್ ಅಧಿಕಾರಿಗಳಿಗೆ ಮಾತಿನ ಚಕಾಮುಕಿ ನಡೆದು, ರಸ್ತೆಯಲ್ಲೇ ಕುಳಿತು ಪ್ರತಿಭಟನೆ ಮಾಡಿದರು. ಪ್ರತಿಭಟನೆಯಲ್ಲಿ ರೈತ ಮುಖಂಡರಾದ ಹರ್ಷವರ್ಧನ್ ರೆಡ್ಡಿ, ಮಧು ಸೂರ್ಯನಾರಾಯಣ ರೆಡ್ಡಿ, ಬಂಡಪಲ್ಲಿ ಮೂರ್ತಿ, ಮಾಳಪ್ಪ, ಸಿದ್ದಗಂಗಪ್ಪ, ರವಿಚಂದ್ರ ರೆಡ್ಡಿ, ನಾಗಭೂಷಣ ರೆಡ್ಡಿ, ಬಾಲಚಂದ್ರ ರೆಡ್ಡಿ, ಕೊಡಿಲಪ್ಪ, ಅಮರನಾರಾಯಣ ರೆಡ್ಡಿ, ವಿಜಯ್ ಕುಮಾರ್ ಇನ್ನೂ ಮುಂತಾದ ರೈತರು ಭಾಗವಹಿಸಿದ್ದರು.
ಪಾದಯಾತ್ರೆ ಮೂಲಕ ಬಂದು ಈ ತಾಲೂಕು ಕಚೇರಿ ಮುಂದೆ ಅನಿರ್ದಿಷ್ಟ ಧರಣಿಗೆ ಕುತ್ಕೊಂಡಿದ್ದೀವಿ. ಇವತ್ತಿಗೆ ನಮ್ಮ ಧರಣಿ ಇಪ್ಪತ್ತು ಇಪ್ಪತ್ತನೇ ದಿನಕ್ಕೆ ಸೇರಿದೆ. ಇಲ್ಲಿವರೆಗೂ ನಮಗೆ ಯಾವುದೇ ಥರ ಅಧಿಕಾರಿ, ಜಿಲ್ಲಾಧಿಕಾರಿಗಳಾಗಲಿ, ತಾಲೂಕು ಅಧಿಕಾರಿಗಳಾಗಲಿ, ಈ ಭಾಗದ ಶಾಸಕರಾಗಲಿ ಬಂದ್ಬಿಟ್ಟು ನಮ್ಮ ಸಮಸ್ಯೆ ಬಗ್ಗೆ ಆಗಲಿ ಇನ್ನೊಂದು ಆಗಲಿ ಏನು ಕೇಳೇ ಇಲ್ಲ. ಏಕಾಏಕಿ ಅವರು ಬಂದು ಪೊಲೀಸನ್ನು ಯೂಸ್ ಮಾಡಿಕೊಂಡು ಕಾಮಗಾರಿಗೆ ಚಾಲನೆ ನೀಡಿದ್ದಾರೆ. ಅವ್ರ ಕಾಮಗಾರಿ ಅವ್ರು ಮಾಡ್ಕೊಂಡು ಹೋಗ್ತಿದ್ದಾರೆ. ಇಲ್ಲಿರುವಂಥ ತಾಲೂಕು ಅಧಿಕಾರಿಗಳು ಅವ್ರ ಕೆಲಸಗಳು ಮಾಡ್ಕೊಂಡು ಹೋಗ್ತಿದ್ದಾರೆ. ನಾವು ಮನೆ ಮಠ ಕೆಲಸ ಕಾರ್ಯಗಳೆಲ್ಲ ಬಿಟ್ಬಿಟ್ಟು ಇಲ್ಲಿ ಬಂದ್ಬಿಟ್ಟು ಮುದುಕರ ಥರ ಇಲ್ಲಿ ಏನೋ ಒಂದು ಕೆಲಸ ಕಾರ್ಯಗಳು ಬಿಟ್ಬಿಟ್ಟು ನಾವು ಇಲ್ಲಿ ಧರಣಿ ಕೂತಿದ್ದೀವಿ. ನಮ್ಮ ಗೋಳ್ ಏನಂತ ಕೂಡ ಯಾರು ಕೇಳ್ತಿಲ್ಲ. ಅದಕ್ಕೆ ಇವತ್ತು ಇವಾಗ ನಾವು ಮನೆಗಳಲ್ಲಿದ್ದರೆ ಆ ಜಾನುವಾರುಗಳು ನೋಡ್ಕೊಳ್ಳೋರು ಇನ್ನೊಬ್ರು ಇನ್ನೊಬ್ರು ಯಾರು ಇರಲ್ಲ ಅಲ್ಲಿ. ಅದಕ್ಕೆ ಇವತ್ತು ನಮ್ಮ ಕಷ್ಟ ಏನಂತ ಹೇಳ್ಬಿಟ್ಟು ತಾಲೂಕು ಮಟ್ಟಕ್ಕೆ ತೋರ್ಸೋಣ ಅಂತ ಹೇಳ್ಬಿಟ್ಟು ಜಾನುವಾರುಗಳ ಮುಖಾಂತರ ನಾವು ಧರಣಿಗೆ ಹೋದ್ವಿ. ಈ ಆದರೆ ನಮ್ಗೆ ಅಲ್ಲಿ ಒಳಗೆ ಪ್ರೊಟೆಸ್ಟ್ ಮಾಡೋಕ್ಕೆ ನಮ್ಗೆ ಅವಕಾಶ ಮಾಡ್ಕೊಳ್ಳಿಲ್ಲ. ಅದಕ್ಕೆ ಇವತ್ತು ರಸ್ತೆ ಬಂದು ಕೂತ್ಕೊಂಡಿದ್ದೀವಿ. ರಸ್ತೆಯಲ್ಲೇ ಬಂದು ನಾವು ಧರಣಿ ಮಾಡ್ತಿದ್ವಿ, ಶಾಂತಿಯುತವಾಗಿ ಮಾಡ್ತಾ ಇದ್ದೀವಿ. ನಮ್ದು ಏನೂ ತಕರಾರಿಲ್ಲ. ನಾವು ಮೊದಲಿಂದಾನೇ ಹೇಳ್ತಿದ್ವಿ, ಇದೊಂದು ಅವೈಜ್ಞಾನಿಕ ಯೋಜನೆ, ಇದು ಕೇವಲ ಕಾಮಗಾರಿ, ಇದು ಒಬ್ಬ ಒಂದೇನೋ ಒಂದು ಗುತ್ತಿಗೆದಾರನಿಗೆ ದುಡ್ಡು ಕೊಡೋ ದುಡ್ಡು ಮಾಡುವಂಥ ಯೋಜನೆ, ಇದು ಬೂಟಾಟಿಕೆ ಯೋಜನೆಗಳಂತ ಹೇಳ್ತಾ ಇದ್ದೀವಿ. ಅದಕ್ಕೆ ಈ ಒಂದು ಯೋಜನೆ ಬಗ್ಗೆ ನಮಗೆ ತೀವ್ರ ಹೋಬ್ಳಿ ಮುಖಾಂತರ ಹೋಬ್ಳಿಯಾದ್ಯಂತ ತಾಲೂಕಿನಾದ್ಯಂತ ಹೇಳ್ತಿದ್ದಾರೆ ಇದೊಂದು ಅವೈಜ್ಞಾನಿಕ ಯೋಜನೆ, ದುಡ್ಡು ಮಾಡೋದಂತ. ಈ ಒಂದು ಭಾಗದ ಶಾಸಕರಿಗಾಗ್ಲಿ ಅಧಿಕಾರಿ ವರ್ಗಕ್ಕೆ ಯಾಕೆ ಅರ್ಥ ಆಗ್ತಿಲ್ಲ, ನಮ್ಗಂತೂ ಅರ್ಥ ಆಗ್ತಿಲ್ಲ. ಇದ್ರ ಹಿನ್ನೆಲೆ ಏನಿದೆ ಅಂತ ಕೂಡ ಅರ್ಥ ಆಗ್ತಿಲ್ಲ. ಅದಕ್ಕೆ ಅವ್ರಿಗೆ ತಲೆ ಓಡ್ತಿಲ್ಲ ಅಂತ ಬಿಟ್ಟು ನಾವೇ ಒಂದು ಅದಕ್ಕೊಂದು ಒಂದು ಪರಿಹಾರ ಕೂಡ ಕೊಟ್ಟಿದ್ದೀವಿ. ಸರ್ವಪಕ್ಷ ಸಭೆ ಸೇರಿಸಿ ಸರ್ವಪಕ್ಷದಲ್ಲಿ ಏನೋ ಒಂದು ತೀರ್ಮಾನ ಬರ್ತಾರೆ, ರೈತನಲ್ಲಿ ವಿಶ್ವಾಸಕ್ಕೆ ತಗೊಳ್ಳಿ ಅಂತ. ನೀವು ರೈತನೇ ವಿಶ್ವಾಸಕ್ಕೆ ತಗೊಂಡಿಲ್ಲ, ರೈತರ ಹತ್ರ ಮಾತಾಡಿಲ್ಲ ಅಂದ್ರೆ ಇನ್ನೇನಾಗುತ್ತೆ ಹೇಳಿ? ಒಂದು ಅದೊಂದು ನಿಮ್ಮ ಒಂದು ಅಧಿಕಾರಿಗಳು, ಇನ್ನೊಂದು ಒಂದು ಈ ಭಾಗದ ಶಾಸಕರು ಒಂದು ಸಮಸ್ಯೆ ಅಂತ ಬಂದಾಗ ನೀವು ಅದನ್ನು ಕರೆಕ್ಟಾಗಿ ಕೂಲಂಕುಷ ಚರ್ಚೆ ಚರ್ಚೆ ಮಾಡಿ ಅದನ್ನು ಪರಿಹರಿಸಕ್ಕೆ ಆಗ್ತಿಲ್ಲ ಅಂತ ಹೇಳಿದ್ರೆ ನೀವು ಏನಕ್ಕೆ ಇರ್ತಾರೆ ಶಾಸಕರು ಹೇಳಿ? ಶಾಸಕರಾಗಿರ್ಬೋದು, ಅಧಿಕಾರಿಗಳಾಗಿರ್ಬೋದು, ನೀವು ದಯವಿಟ್ಟು ಮನೆಯಲ್ಲಿ ಕೂತ್ಕೊಂಡ್ರೆ ತುಂಬ ಉತ್ತಮ. ನಮ್ಮ ಅಟ್ಲೀಸ್ಟ್ ಬೇರೆ ವರ್ಗ ಬೇರೆ ಒಂದು ಕೆಲಸಗಳಾದರೂ ಚೆನ್ನಾಗಿ ನಡೀತಾ ಇರುತ್ತೆ. ನೀವು ಇದು ಏನಕ್ಕೂ ಇದೇನು ಹೇಳ್ತಾ ಹೇಳ್ತಾ ಇದ್ದಾರಲ್ವಾ, ಸುಮ್ಮನೆ ಸ್ವಂತ ಬುದ್ಧಿಗಳು ಇರಲ್ಲ. ಇಲ್ಲ ಯಾರಾದರೂ ಹೇಳಿದ್ರೆ ಒಂದು ಅರ್ಥ ಮಾಡಿಕೊಂಡು ಸಮಂಜಸವಾಗಿ ರೈತಗಳಿಗೆ ಹೇಳುವಂಥ ಒಂದು ಸಮಯ ಸ್ಫೂರ್ತಿ ನಿಮ್ಗಿಲ್ಲ ಅಂತ ಹೇಳಿದ್ರೆ ಇನ್ನು ರೈತರು ಬೀದಿಗೆ ಬೀಳಿದ್ರೆ ಏನು ಮಾಡ್ತಾರೆ ಹೇಳಿ? ದಯವಿಟ್ಟು ಈ ಈ ಮೂಲಕ ನಾವೆಲ್ಲರಿಗೂ ನಿಮ್ಮ ಒಂದು ಪತ್ರಿಕಾ ಮುಖಾಂತರ ಹೇಳ್ಕೊಡ್ತಾ ಇದ್ವಿ. ಇಲ್ಲಿವರೆಗೂ ಒಂದು ಭಾಗದ ಸಮಸ್ಯೆ ಆಗಿದೆ. ಇನ್ನು ಮುಂದಿನ ದಿನಗಳಲ್ಲಿ ತಾಲೂಕಿನಾದ್ಯಂತ ರಾಜ್ಯಾದ್ಯಂತ ನಮ್ಮ ಬೇಡಿಕೆಗಳಲ್ಲಿ ರೈತರಿಗೆ ನ್ಯಾಯ ಒದಗಿಸ್ಬೇಕನ್ನೋರು ಪ್ರತಿಯೊಬ್ಬರು ಬಂದು ನಮ್ಮ ಬೆನ್ನೆಲುಬಾಗಿ ನಿಲ್ಲಿ. ನಮಗೆ ನ್ಯಾಯ ಸಿಕ್ಕಿಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ಇನ್ನೂ ತುಂಬ ಅಂದರೆ ತುಂಬ ತೀವ್ರಕ್ಕೆ ಹೋಗುತ್ತೆ ಅಂತೇಳಿ ನಾನು ಮಾತು ಮುಗಿಸ್ಕೊಡ್ತಾ ಇದ್ದೀನಿ.
ನಮ್ಮ ವಾಡಸಳ್ಳಿ ಅಚ್ಚುಕಟ್ಟುದಾರ ಹೋರಾಟ ಸುದೀರ್ಘವಾದಂಥ ಹೋರಾಟ. ಒಂದು ವರ್ಷ ಎಂಟು ತಿಂಗಳಿಂದ ನಾವು ನಮ್ಮ ನೀರನ್ನು ನಾವು ಉಳಿಸ್ಕೊಳ್ಳೋಕ್ಕೆ ನಾವು ಒಂದು ವರ್ಷ ಎಂಟು ತಿಂಗಳಿಂದ ನಾವು ಈ ಹೋರಾಟ ನಂಬಿಕೊಂಡಿದ್ದೇವೆ. ಕಳೆದ ಇಪ್ಪತ್ತ ನಾಲ್ಕನೇ ತಾರೀಕು ನಾವು ಕಾಲ್ನಡಿಗೆ ಜಾಥಾ ಮಾಡಿಕೊಂಡು ತಾಲೂಕು ಆಡಳಿತ ಕಚೇರಿ ಮುಂದೆ ಬಂದು ನಿಂತಿದ್ದೇವೆ. ಕನಿಷ್ಠ ಪಕ್ಷ ಸೌಜನ್ಯಕ್ಕಾದರೂ ನಾವು ಇಪ್ಪತ್ತು ದಿವಸಗಳಿಂದ ಈ ಹೋರಾಟವನ್ನು ಮಾಡ್ಕೊಂಡು ಬರ್ತಾ ಇದ್ದೀವಿ. ಅನಿರ್ದಿಷ್ಟ ಅನಿರ್ದಿಷ್ಟಾವಧಿ ಮುಷ್ಕರವನ್ನು ಮಾಡ್ತಾ ಇದ್ದೀವಿ. ಸೌಜನ್ಯಕ್ಕಾದರೂ ಜಿಲ್ಲಾಡಳಿತ ಆಗಲಿ, ತಾಲೂಕು ಆಡಳಿತ ಆಗಲಿ, ಕನಿಷ್ಠ ಪಕ್ಷವಾದಂಥ ಈ ಕ್ಷೇತ್ರದ ಜವಾಬ್ದಾರಿ ಹೊತ್ತಂಥ ಶಾಸಕರಾಗಲಿ ಇವತ್ತಿನವರೆಗೂ ನಮ್ಮ ವೇದಿಕೆ ಹತ್ರ ಬಂದು ನಿಮ್ಮ ಸಮಸ್ಯೆ ಏನು, ನಿಮ್ಮ ಕಷ್ಟ ಏನು, ನಿಮ್ಮ ಸುಖ ಏನು ಅಂತ ಕೇಳಿಲ್ಲ. ಇವತ್ತು ಇವತ್ತು ನಾವು ಜಾನುವಾರುಗಳ ಸಮೇತ ನಾವು ನಮ್ಮ ಧರಣಿ ಸ್ಥಳಕ್ಕೆ ಹೋದರೆ ಪೊಲೀಸ್ ಬಂದೋಬಸ್ತ್ ಮಾಡಿಕೊಂಡು ಪೊಲೀಸರನ್ನ ಬಳಸ್ಕೊಂಡು ಇವತ್ತು ನಮ್ಮನ್ನ ದಬ್ಬಾಳಿಕೆ ಮಾಡಿ ಇವತ್ತು ಅನ್ನದಾತನ್ನ ರಸ್ತೆಗೆ ಬಿಟ್ಟಿದ್ದಾರೆ. ಇದು ಎಲ್ಲಿವರೆಗೂ ಕರೆಕ್ಟು? ಇವತ್ತು ಯಾರಿಗೆ ಈ ನ್ಯಾಯನ ಕೇಳೋರು ಯಾರು? ಪ್ರತಿಯೊಂದರಲ್ಲೂ ಕೂಡ ರೈತನ್ನ ಕಣ್ಗಡಿಸ್ತಾ ಇದ್ದಾರೆ. ಒಂದು ಕಡೆ ಯೂರಿಯಾ ಹಗರಣ, ಒಂದು ಕಡೆ ಮೇವು ಹಗರಣ, ಒಂದು ಕಡೆ ಕರೆಕ್ಟಾಗಿ ಸಮಯಕ್ಕೆ ಸರಿಯಾಗಿ ಮಳೆ ಬರಲ್ಲ, ಸಮಯಕ್ಕೆ ಸರಿಯಾಗಿ ಕರೆಂಟ್ ಕೊಡಲ್ಲ. ಇಷ್ಟೆಲ್ಲ ಸಮಸ್ಯೆ ಬಿದ್ದು ರೈತ ಅನ್ನೋವನು ಬೆಳೆದು ನಿಮ್ಮ ಮೂತಿ ನಿಮ್ಮ ಇದಕ್ಕಾಗಿದ್ರೆ ನೀವೇನು ಉತ್ತರ ಕೊಡ್ತಾ ಇದ್ದೀರಾ? ಇವತ್ತು ರೈತ ಅನ್ನೋವನು ಒಂದು ವರ್ಷ ಎಂಟು ತಿಂಗಳಿಂದ ಸುದೀರ್ಘವಾದಂಥ ಈ ಹೋರಾಟದಲ್ಲಿ ಭಾಗಿಯಾಗಿ ಇವತ್ತು ಉಪವಾಸ ಕೂತ್ಕೊಳ್ಳುವಂಥ ಸಂದರ್ಭಕ್ಕೆ ತಾವು ತಂದಿಟ್ಟಿದ್ದೀರಾ. ನಿಮಗೆ ಧಿಕ್ಕಾರವಿರಬೇಕು. ನಾನು ಮಾಧ್ಯಮದ ಮುಖಾಂತರ ನಿಮ್ಗೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ನಾವು ರೈತರು ನಿಮಗೆ ಗೊತ್ತೇ ಇದೆ, ಕೇಂದ್ರ ಸರ್ಕಾರದ ಕೂಡ ಒಂದು ವರ್ಷ ಆರು ತಿಂಗಳು ನಾವಲ್ಲಿ ಹೋರಾಟ ಮಾಡಿ ನಮ್ಮ ಹಕ್ಕುಗಳನ್ನು ನಾವು ಪಡ್ಕೊಂಡಿದ್ದೀವಿ. ಇವತ್ತು ನಮಗೆ ರಾಜ್ಯ ಸರ್ಕಾರ ಏನು ದೊಡ್ಡದಲ್ಲ. ಈ ಇಲ್ಲಿರ್ತಕ್ಕಂಥ ಈ ಭಾಗದ ಶಾಸಕರು ಸೌಜನ್ಯಕ್ಕಾದ್ರೂ ಬಂದು ಮಾತಾಡಿಲ್ಲ. ಅವ್ರದೇ ಆದಂಥ ದರ್ಪ, ಅವ್ರದೇ ಆದಂಥ ಗುಂಡಾಗಿರಿ, ಅವ್ರದೇ ಆದಂಥ ಏಕನಾಯಕತ್ವ ತಗೊಂಡು ಇವತ್ತು ಯಾವುದು ಅದ್ಯಾವುದು ಅನಾವಶ್ಯಕವಾಗಿರ್ತಕ್ಕಂಥ ಎತ್ತಿನಹೊಳೆ ಕಾಮಗಾರಿಯನ್ನು ತಂದು ಇವತ್ತು ಎಪ್ಪತ್ತು ಕೋಟಿ ದುಡ್ಡನ್ನು ನೀನು ಹಾಳು ಮಾಡೋಕೆ ತಯಾರಾಗಿದೀಯಾ? ನೀನು ಯಾರ ದುಡ್ಡದು? ನಿಮ್ಮದ ದುಡ್ಡು? ನಿನ್ನ ಸ್ವಂತ ಹಣನ ಅದು? ನೀನು ಕಷ್ಟಪಟ್ಟಿರ್ತಕ್ಕಂಥ ದುಡ್ಡ? ಎಲ್ಲ ರೈತರು, ಕಾರ್ಮಿಕರು, ಕೃಷಿಕರು ಇವತ್ತು ಕಂದಾಯ ಅಂತ ಕಟ್ಟಿ ತಂದಿರ್ತಕ್ಕಂಥ ದುಡ್ಡನ್ನು ಇವತ್ತು ನೀವು ನಾಶ ಮಾಡೋಕೆ ಹೊರಟಿದ್ದೀರಾ. ನಿಮಗೆ ನಾನು ಮಾಧ್ಯಮದ ಮುಖಾಂತರ ಹೇಳ್ತಾ ಇದ್ದೀನಿ, ಈ ಎಪ್ಪತ್ತು ಕೋಟಿನ ನೀವು ಹಾಳು ಮಾಡಿದ್ರೆ ನೀವು, ನಾನು ನ್ಯಾಯಾಲಯದಲ್ಲಿ ನಾನು ಮೊಕದ್ದಮೆ ಹಾಕ್ತೀನಿ ನಿಮ್ಮ ಮೇಲೆ. ಈ ಎಪ್ಪತ್ತು ಕೋಟಿ ದುಡ್ಡನ್ನು ನೀವು ಮತ್ತೆ ವಾಪಸ್ ಕಟ್ಟಬೇಕಾಗುತ್ತೆ ಸರ್ಕಾರಕ್ಕೆ, ಹುಷಾರಂತ ಕೂಡ ನಾನು ಹೇಳೋ ಈ ಮಾತಲ್ಲಿ ಹೇಳ್ತಾ ಇದ್ದೇನೆ. ಯಾಕಂತ ಹೇಳಿದ್ರೆ ಎತ್ತಿನಹೊಳೆ ನೀರು ನಮ್ಮ ಕೆರೆಯ ಒಂದು ಕಾಮಗಾರಿ ಇಲ್ಲ ಅಲ್ಲಿ. ನೀವು ಕಳೆದ ಅಧಿವೇಶನದಲ್ಲಿ ವಾರಸಳ್ಳಿ ಕೆರೆ ಇದು ಎತ್ತಿನಹೊಳೆಯಲ್ಲಿ ನಮ್ಮ ನಗರಕ್ಕೆ ನೀರು ಬೇಕು ಅಂತ ಹೇಳ್ಬಿಟ್ಟು ನೀವೊಂದು ಅದಕ್ಕೆ ಮನವಿ ಕೊಟ್ಟಿದ್ದೀರಾ. ಮೊನ್ನೆ ಆದಂಥ ಅಧಿವೇಶನದಲ್ಲಿ ತಾವು ಯಾಕೆ ಆ ಮನವಿಯನ್ನು ಪುರಸ್ಕೃತ ಮಾಡಿಲ್ಲ? ತಾವು ತಮಗೆ ಕೊಟ್ಟಂಥ ಅಧಿವೇಶನದಲ್ಲಿ ಇರ್ತಕ್ಕಂಥ ಅವಕಾಶದಲ್ಲಿ ಈ ಥರ ಸಮಸ್ಯೆ ಆಗ್ತಾ ಇದೆ, ರೈತರು ತುಂಬ ತೊಂದರೆ ಆಗ್ತಾ ಇದೆ. ನೀವು ಎತ್ತಿನಹೊಳೆ ನೀರನ್ನು ನಾವು ಯಾವ ಕಾರಣದಲ್ಲಿ ಯಾವ ಲೆಕ್ಕದಲ್ಲಿ ಬಿಡ್ತೀರ ಅಂತ ಹೇಳ್ಬಿಟ್ಟು ನೀವು ಯಾಕೆ ಅಧಿವೇಶನದಲ್ಲಿ ಚರ್ಚೆ ಮಾಡಿಲ್ಲ? ನಿಮ್ಮ ಉದ್ದೇಶ ಏನಂದರೆ ನಮ್ಮ ಕೆರೆ ನೀರು ನೀವು ತರಬೇಕು.